ಭಾಳ ಒಂದು ಈ ರೀತಿ ಕೃತ್ಯಗಳು ನಡಿಬಾರ್ದು. ಪ್ರಜಾತಂತ್ರ ವ್ಯವಸ್ಥೆ ಇದೆ ನಮ್ಮಲ್ಲಿ. ಹಿಂದಿನ ಘಟನೆ Parliament ಗೆ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಆವಾಗ ಆದ ಕಹಿ ನೆನಪು ನಮಗೆ ಇನ್ನೂ ಇದೆ. ಅಂಥದ್ರಲ್ಲಿ ಈಗ ನಿನ್ನೆ ಕೆಲವೊಂದು ಯುವಕರು ಅಲ್ಲಿ ಗ್ಯಾಲರಿಯಿಂದ ಧುಮುಕಿ Parliament ಲಿ ಇನ್ನೂ ಏನು ಗೊಂದಲ ಮಾಡ್ತಿದ್ರು ಗುರ್ತಿಲ್ಲ, ಯಾರಿಗೆ ಜೀವಹಾನಿ ಮಾಡ್ತಿದ್ರು ಗೊತ್ತಿಲ್ಲ. ಆದರೆ ಆ ರೀತಿಯಲ್ಲಿ ಒಳಗೆ ನುಗ್ಗಲಿಕ್ಕೆ ಮತ್ತು ಅವರಲ್ಲಿ ಒಳಗೆ ಹೋಗುವಂಥ ಪ್ರಯತ್ನ ಮಾಡಿದ್ದು, ಇದೆಲ್ಲ ಒಂದು ಸೆಕ್ಯೂರಿಟಿ ಭದ್ರತಾ ವೈಫಲ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ಇದು ಕಾರಣೀಕರ್ತರು ಯಾರು ಮತ್ತು ಯಾವ ಕಾರಣದ ಮೇಲೆ ಅದು ಒಂದು ಸಮಗ್ರ ತನಿಖೆ ಆಗಬೇಕು ಭಾಳ ಮುಖ್ಯವಾಗಿ. ಮತ್ತು ಇದಕ್ಕೆ ಮೂಲವಾಗಿ ಕಾರಣೀಕರ್ತರು ಯಾರು, ಯಾವ ಉದ್ದೇಶದಿಂದ ಅವ್ರು ಮಾಡಿದರು, ಯಾಕಾಗಿ ಇದನ್ನು ಮಾಡಿದರು, ಏನು ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅವರಿಂದ, ಇದೆಲ್ಲ ತಿಳ್ಕೊಳ್ಳೋದು ಭಾಳ ಅವಶ್ಯ ಇದೆ. ಹೀಗಾಗಿ ಅದನ್ನು ಮೂಲ ಬೇರು ಸಹಿತ ತೆಗೆದು ಹಾಕುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಭಾಳ ಒಂದು ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕಾಗ್ತದೆ. ಮತ್ತು ಭದ್ರತಾ ವೈಫಲ್ಯ ಆಗಿದ್ದು ಅದು ಬಹುಶಃ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುವಂಥದ್ದು. ಯಾಕಪ್ಪ ಇಷ್ಟು ಒಂದು ಹೊಸದಾಗಿ Parliament ಕಟ್ಟಿದ್ರು, ಎಲ್ಲ ಆಯಿತು, ಆದರೆ ಒಂದು ಭದ್ರತಾ ವ್ಯವಸ್ಥೆಗೆ ಸರಿ ಇಲ್ಲ ಅನ್ನುವಂಥದ್ದು ಒಂದು ಅಪನಂಬಿಕೆ ಜನರಲ್ಲಿ ಬಂದರೆ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂಥದ್ದು ಆಗುವುದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ನಮ್ಮ ಮನಸ್ಸಲ್ಲಿ ಬಂದರೆ ಅದು ಸಮಾಜ ಒಂದು ಕೊಲ್ಯಾಪ್ಸ್ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಇದೊಂದು Parliament ಅದು ಸಿಂಬಾಲಿಕ್, ಇದು ಇಡೀ ದೇಶದ ಒಂದು ಹೃದಯ ಭಾಗ ಇದ್ದಂಥದ್ದು. ಹೀಗಾಗಿ ಇಲ್ಲಿ ಇಂಥ ಘಟನೆ ಆಗಬಾರ್ದಾಗಿತ್ತು, ಆಗಿದ್ದು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಮತ್ತು ಈ ಲೋಪದೋಷದ ಹಿನ್ನೆಲೆ ಏನಿದೆ ಅನ್ನುವಂಥ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ.
ಆರೋಪಿಗಳು
ಎಚ್ಚರಿಕೆ ಗಂಟೆ ಸರ್, ಇದು ಎಚ್ಚರಿಕೆ ಗಂಟೆ ನಮಗೆ.
ಅಲ್ಲ, ನಾವು ಇದು ಇಂಥ ಘಟನೆ ಪದೇ ಪದೇ ಆಗ್ತಾ ಇದ್ದಾವೆ. ಅದಕ್ಕಾಗಿ ಇನ್ನೂ ಒಂದು ವ್ಯವಸ್ಥೆಯನ್ನು ಸರಿ ದಾರಿಯಲ್ಲಿ ತರುವಂಥ ಕೆಲಸ ಆಗಬೇಕು. ಹೀಗಾಗಿ ಇವತ್ತು ಒತ್ತಾಯಪೂರ್ವಕವಾಗಿ ಕೆಲವರು ಪಾಸ್ ತೊಗೊಂಡು ಹೋಗುವಂಥದ್ದು ಮತ್ತೊಂದು, ಅದಕ್ಕಾಗಿ ಇವತ್ತು ಯಾವುದೇ ವ್ಯಕ್ತಿಗಳು ಎಷ್ಟೇ ಪ್ರೆಷರ್ ಮಾಡಿದಾಗ ಸದ್ಯಕ್ಕೆ ಸರಿಯಾದಂಥ ಒಂದು ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಪಾಸ್ ಕೊಡುವಂಥ ವ್ಯವಸ್ಥೆ, ಮತ್ತೊಂದು ಭದ್ರತಾ ವ್ಯವಸ್ಥೆನ ಸರಿ ಮಾಡುವಂಥದ್ದು, ಇನ್ನೂ ಹೆಚ್ಚು ಆಧುನಿಕತೆ ಮಾಡುವಂಥದ್ದು, ಇವೆಲ್ಲ ಅವಶ್ಯಕತೆ ಇದೆ. ಅದನ್ನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತದೆ.
ಸರ್, ಈಗ ಬಂಧಿತ ಆರೋಪಿಗಳು ಸರ್ಕಾರದ ವಿರುದ್ಧ ಘೋಷಣೆ ಹಾಕ್ತಾರೆ ಸರ್, ಸರ್ವಾಧಿಕಾರಿ ಸರ್ಕಾರ ಇದು, ಇದರಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಬಂಧಿತ ಆರೋಪಿ.
ಮತ್ತೊಂದು ಕಡೆ Prathapsimha ಅವ್ರ ಹೆಸರು ಪಾಸ್ ತಗೊಂಡಿದ್ದಾರೆ ಸರ್, ಅವ್ರ ಹೆಸರು ರೆಫರ್ ಮಾಡಿ.
ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ, ಈಗ ಸರ್ವಾಧಿಕಾರಿ ಪ್ರವೃತ್ತಿ ಮತ್ತೊಂದು ಅವರೇ ಹೇಳಿದ್ದಾರೆ. ಅದಕ್ಕೆ ನಾವು ಒಂದೇ ಸ್ಟೇಟ್ಮೆಂಟ್ ಕೊಟ್ಟಿನ, ಇದು ಸಮಗ್ರ ತನಿಖೆ ಆಗಬೇಕು. ಇದು ಮೂಲ ಎಲ್ಲಿದೆ, ಮೂಲ ಕಾರಣಕರ್ತರು ಯಾರು, ಯಾವ ಹಿನ್ನೆಲೆಯಲ್ಲಿ ಅವರು ಈ ರೀತಿ ಒಂದು ಅಲ್ಲಿ ಧುಮುಕುವಂಥದ್ದು, ಒಂದು ಈ ಕೃತ್ಯ ನಡೆಸುವಂಥದ್ದಕ್ಕೆ ಕೈ ಹಾಕಿದರು, ಆ ಮೂಲವಾದಂಥ ವ್ಯವಸ್ಥೆ ಬಗ್ಗೆನೂ ತನಿಖೆ ಆಗಬೇಕು. ಅವಾಗ ಇದರ ಹಿನ್ನೆಲೆ ಬರಲಿಕ್ಕೆ ಸಾಧ್ಯತೆ, ಅದು ಆಗಲಿ ಅಂತ ನಾವು ಒತ್ತಾಯ ಮಾಡ್ತೀವಿ.